ಹಲೋ ರೀ, ಎಲ್ಲಿದ್ದೀರಾ? ಊಟ ರೆಡಿ ಇದೆ, ಊಟಕ್ಕೆ ಬನ್ನಿ.
ಹಾಂ ಹಲೋ, ಹೇಳು. ಹಾಂ ಬರ್ತೀನಿ. ಇವಾಗಲೇ ಊಟಕ್ಕೆ ಹೋಗ್ಬಿಟ್ರೆ ಸರಿ, ಊಟ ಬಿಸಿ ಇರುತ್ತೆ, ಅವಳು ತಣ್ಣಗಿರ್ತಾಳೆ. ನಾವು ಲೇಟಾಗಿ ಹೋದರೆ ಅವಳು ಬಿಸಿ ಆಗ್ಬಿಡ್ತಾಳೆ, ಊಟ ತಣ್ಣಗಾಗ್ಬಿಟ್ಟಿರ್ತದೆ. ಇವಳು ಸಹವಾಸ ಬೇಡಪ್ಪ, ಮೊದಲು ಊಟ ಮಾಡ್ಕೊಂಬಂದ್ಬಿಡೋಣ. ಈ ವೈಫು ವೈಫೈ ಎರಡೂ ಒಂದೇ. ವೈಫೈಗೆ ನಾವು ಕನೆಕ್ಟ್ ಆದರೆ ನಾವೇ ವೈಫೈನ ಬಿಡಲ್ಲ, ವೈಫು ನಮ್ಮನ್ನು ಕನೆಕ್ಟ್ ಆದರೆ ವೈಫೈ ನಮ್ಮನ್ನು ಬಿಡಲ್ಲ. ಇವ್ರ ಸಹವಾಸ ಸಾಕಪ್ಪ.
ಕೈ ಕಾಲು ತೊಳ್ಕೊಬನ್ರಿ, ಊಟ ಬಡಿಸ್ತೀನಿ.
ಲೇ ಬಿಸಿ ಬಿಸಿ ಅಂದಲೇ, ಇಲ್ಲಿ ನೋಡಿದ್ರೆ ಮೊಸರನ್ನ ಇಡ್ತಾ ಇದೆಯಾ?
ಅನ್ನ ಬಿಸಿ ಇದೆಯಲ್ಲ, ಅದಕ್ಕೆ ಬಿಸಿ ಬಿಸಿ ತಿನ್ನಲಿ ಅಂತ ಕರೆದಿದ್ದು.
ಮೊಸರನ್ನ ತಿನ್ನೋಕ್ಕೆ ಫೋನ್ ಮಾಡಿ ಬಿಲ್ಡಪ್ ಬೇರೆ ಕೊಟ್ಟ, ಏನೋ ಮ್ಯಾಟ್ರ್ ಇರಬೇಕು, ಅದಕ್ಕೆ ಕರೆದಿರ್ತೀಯ.
ಮಧ್ಯಾಹ್ನದೊತ್ತು ಮೊಸರನ್ನ ಒಳ್ಳೆಯದು ಆರೋಗ್ಯಕ್ಕೆ, ತಿನ್ನಿ ಚೆನ್ನಾಗಿರುತ್ತೆ. ಮಗಳಿಗೆ ಮದುವೆಗೆ ಈಗಲೇ ಚಿನ್ನ ತೆಗೆದಿಡಬೇಕು, ನನಗೂ ಆಗುತ್ತೆ ಅವಳಿಗೂ ಆಗುತ್ತೆ, ಆಮೇಲೆ ತಗೊಳಕ್ಕಾಗುತ್ತೋ ಇಲ್ವೋ.
ಹೌದಾ? ಕೊಡಿಸ್ಬೇಕು ಅಂತ ನನಗೂ ಇಷ್ಟನೇ, ಆದರೆ ಏನು ಮಾಡೋದು, KGF ಬಂಗಾರನೆಲ್ಲ ತಗೊಂಡೋಗಿ ಸಮುದ್ರಕ್ಕೆ ಹಾಕ್ಬಿಟ್ಟವ್ರಲ್ಲ, ಅದು ಮೇಲೆ ಕೆತ್ತಲಿ ಖಂಡಿತ ಕೊಡಿಸ್ತೀನಿ, ಪಕ್ಕ ಮಿಸ್ಸೇ ಇಲ್ಲ.
ಸರಿ ನೋಡ್ಕೋತೀನಿ, ನನಗೂ ಟೈಮ್ ಬರುತ್ತೆ.
ಮದುವೆ ಆದಾಗಿಂದ ನೋಡ್ತಾನೆ ಇದೆಯಾ, ಇನ್ಯಾವ ಥರ ನೋಡ್ಕೋತೀಯಾ? ಸರಿ ಆಯಿತು, ಸಾಯಂಕಾಲ ಲೇಟ್ ಆಗುತ್ತೆ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಸಿಗ್ತೀನಿ ಅಂತ ಹೇಳೋರೆ.
ಏನೂ ಬೇಕಾಗಿಲ್ಲ ನಿಮ್ಗೆ, ಅವ್ರು ಸಿಗೋದು ಬೇಡ, ಅವ್ರಿಗೆ ನಿಮ್ಗೆ ಸಿಗೋದು ಬೇಡ. ಸಾಯಂಕಾಲ ಬೇಗ ಬನ್ನಿ, ಲಕ್ಷ್ಮಿ ಹಬ್ಬಕ್ಕೆ ಕಳ್ಸ ತರಕ್ಕೆ ಹೋಗ್ಬೇಕು.
ಮನೇಲಿದ್ದರೆ ಏನಾದರೂ ಟ್ಯಾಕ್ಸ್ ಬೀಳ್ತಾನೆ ಇರ್ತವೆ, ಫಸ್ಟ್ ಎಸ್ಕೇಪ್ ಆಗ್ಬಿಡ್ಬೇಕು. ಸರಿ ಬರ್ತೀನಿ.
ಮಗ, ಮೂಲೆ ಮನೆ ಮಾಲಿಂಗ ನೋಡ್ತಾ ನೋಡ್ತಾ ಇದ್ದಂಗೆ ಪೂರ್ ಲೈಫ್ಗೆ ಕೈ ಕೊಟ್ಬಿಟ್ಟು ಲಕ್ಸುರಿ ಲೈಫ್ಗೆ ಬಲಗಾಲ ಇಟ್ಬಿಟ್ನಲ್ಲ ಮಗ.
ಮಗ ಅವನು ಬಲಗಾಲಿಟ್ನೋ ಎಡಗಾಲಿಟ್ನೋ ಗೊತ್ತಿಲ್ಲ, ಆದರೆ ದೌಲತ್ತಲ್ಲಿ ದುನಿಯಾ ಆಳ್ತಾನಲ್ಲ, ಅವ್ರ ಬಗ್ಗೆನೇ ಜನ ಮಾತಾಡೋದು. ಅವ್ನು ಕರೆಕ್ಟಾಗಿ ಅವನ್ಕೊಣೋ, ನಾವೇ ಸರಿ ಇಲ್ಲ, ನಾವೇ ಇನ್ನೂ ಅಪ್ಡೇಟ್ ಆಗಿಲ್ಲ, ಹಳೆ ವರ್ಷನಲ್ಲೇ ಇದ್ದೀವಿ. ಅವನು ಅವನಾಗಿರೋದಕ್ಕೆ ಅವನು ಹಂಗಾಗಿರೋದು, ನಾವು ನಾವಾಗಿರೋದಕ್ಕೆ ನಾವು ಹಿಂಗಿರೋದು. ಏನಂತೀಯ? ಅರ್ಥ ಆಯಿತು ಅಂದ್ಕೊತೀನಿ.
ಹೌದು ಮಗ, ಮೊಬೈಲಲ್ಲಿ ಸಿಸ್ಟಮಲ್ಲಿ ಸ್ಕ್ರಾಲ್ ಮಾಡಿದಷ್ಟು ಈಸಿ ಅಲ್ಲ ಮಗ ಲೈಫಲ್ಲಿ ಬೇಕಾದನ್ನು ಬುಕ್ ಮಾಡೋದಕ್ಕೆ. ಟೈಮೇ ನಮ್ಗೆ ಏನು ಬೇಕೋ, ಯಾವ ಕಾಲಕ್ಕೆ ಏನೇನು ಕೊಡಬೇಕೋ ಕೊಟ್ಟೆ ಕೊಡುತ್ತೆ.
ಪಕ್ಕಾ ಮಗ, ಅದೇನೇ ಆಗಿರ್ಬೋದು, ಒಂದು ಮಾತು ಹೇಳ್ತೀನಿ ಕೇಳು. ಇರೋದ್ರಲ್ಲೇ ಆತ್ಮ ಸಂತೃಪ್ತಿ ಇದ್ದರೆ ಸಾಸಿವೆ ಕಾಳಷ್ಟಿದ್ರೂ ತೃಪ್ತಿ ಆಗುತ್ತೆ. ತೃಪ್ತಿನೇ ಇಲ್ದವನಿಗೆ ಅವನೇ ಬಂಗಾರ ಆದರೂ, ಏನು ಹೇಳು, ಅವನೇ ಬಂಗಾರ ಆದ್ರೂ ತೃಪ್ತಿ ಇರಲ್ಲ. ಇಲಿ ಇಲಿಯಾಗೇ ಇರಬೇಕು, ಹೆಗ್ಗಣ ಆಗಬಾರ್ದು ಮಗ.
Так дайте пацанам посчитать потери. Суммы нули погибают на сцене. Снова один, прогуляюсь без тени.
ಓ ಹೌದು ಮಗ, ಗಣಪತಿ ಮುಂದೆ ಇಲಿ ಇದೆ ಅಂತಾರೆ, ಹೆಗ್ಗಣ ಇದೆ ಅಂತ ಅನ್ನಲ್ಲ ಮಗ, ಅಲ್ವಾ?
ಎಕ್ಸಾಕ್ಟ್ಲಿ ಮಗ. ಡಾಕು ಕಾಲಾಕು.
ಡಾಕುಗ ಮಗ, ಅವ್ನು ಫ್ರೀ ಇದ್ದರೆ ಕಾಲೆತ್ತಾನೆ, ಬ್ಯುಸಿ ಇದ್ದರೆ ಕೈ ಎತ್ಬಿಡ್ತಾನೆ ಕಣ. ಮಗ ಎತ್ತದ ಕಣ.
ಕಾಲೆತ್ತದ್ನಾ? ಚಡ್ಡಿ ಹಾಕೋಣ ನೋಡಕ್ಕೆ ಹೇಳು. ಮತ್ತೆ ಫೋನ್ ಮಾಡಿ ಕರಿಯೋ, ಟೀ ಕುಡಿಯೋಕೆ ಬರಲಿ ಅಂದರೆ ಕೈ ಎತ್ತದ್ನ ಕಾಲೆತ್ತದ ಅಂತ ಹೇಳ್ತೀಯ.
ಹಲೋ ಡಾಕು, ರೆಸ್ಟಿನ್ ಟೀ ಶಾಪ್ ಹತ್ರ ಬಾರೋ, ಇಲ್ಲೇ ಇದೀವಿ ಇಬ್ರು.
ಹಲೋ, ಹೇಳ ಮಗ. ಹೌದಾ? 5 ನಿಮಿಷ ವೇಟ್ ಮಾಡ ಮಗ, 15 ನಿಮಿಷ ಅಲ್ಲಿರ್ತೀನಿ ಪಕ್ಕ.
ಹೌದಾ? ಅದೆಲ್ಲ ಗೊತ್ತಿಲ್ಲ. ಇಲ್ಲೊಬ್ಬ ತಾತ ಕ್ಯಾಕ್ರಿಸ್ತಾವನೆ, ಅವನು ಉಗ್ಗಿಯೋ ಅಷ್ಟ ನೀನು ಇಲ್ಲಿರ್ಬೇಕಷ್ಟೇ. ಏನು ಮಾಡ್ತೇ ಗೊತ್ತಿಲ್ಲ.
ಸರಿ, ಫೋನ್ ಏನಪ್ಪ, ಬರ್ತೀನಿ. ಏನಪ್ಪ, ಟೀ ಎಲ್ಲಿದ್ಯಾ ಹೇಳ್ಬೇಕಾ?
ಓಹ್ ಬಾಪ ರಾಜ್ಕುಮಾರ್, ರವಿ ಸಿಕ್ತಾ? ಹಂಗೆ ನಿನಗೂ ಫೋನ್ ಹಾಕು, ಅವನು ಬರಲಿ, ಟೀ ಕುಡ್ಕೊಂಡು ಹೋಗೋಣ ಒಟ್ಟಿಗೆ ಅಂತ ಅಂದೆ. ಅದಕ್ಕೆ ಅವ್ನು ಫೋನ್ ಹಾಕಿದ್ದು.
ಇರು, ಹೋಗೋಣ, ಯಾಕೆ ಅರ್ಜೆಂಟು? ಇನ್ನ ಸ್ವಲ್ಪ ಹೊತ್ತು ಆಟೆ ಹೊಡ್ಕೊಂಡು ಆಮೇಲೆ ಹೋಗೋಣ. ಮನೆಗೆ ತಾನೇ ಹೋಗೋದು.
ಮನೆಗೆ ಹೋಗೋದು, ಇನ್ನೇನು ಮಾರಮ್ಮನ ಜಾತ್ರೆಗೆ ಹೋಯ್ತಾರೆ. ನಿಮಗೂ ಟೈಮ್ ಕೊಡಬೇಕು, ಫ್ಯಾಮಿಲಿಗೂ ಟೈಮ್ ಕೊಡಬೇಕಲ್ಲಪ್ಪ.
ಹೌದು ಮಗ, ಫ್ರೆಂಡ್ಸು ಫ್ಯಾಮಿಲಿ ತಕಡಿ ಇದ್ದಂಗೆ, ನಾವು ಸೆಂಟ್ರಲ್ ಮುಳ್ಳಿದ್ದಂಗೆ, ಎರಡು ಲೆವೆಲ್ ಆಗಿರೋ ಥರ ನೋಡ್ಕೋಬೇಕು. ಏ ಅಂತೀಯ?
ಯಪ್ಪ, ನಾನು ಬಚಾವ್. 3 ಗಂಟು ಹಾಕಿಲ್ಲ, ಗಂಟು ಹಾಕಿಸ್ಕೊಳ್ಳೋರು ಇಲ್ಲ. ಸದ್ಯ ನೆಮ್ಮದಿಯಾಗಿದ್ದೀನಿ.
ಅದ್ಮಪ್ಪ, ದೊಡ್ಡ ದಿಗಂಟು ಥರ ಮಾತಾಡ್ಬೇಡ. ನಿನ್ ಮೂತಿಗೆ ಇನ್ನೂ ಯಾರು ಬಿದ್ದಿಲ್ಲ ಅಂತೇಳು. ಅದನ್ ಬಿಟ್ಬಿಟ್ಟು ಬಿಲ್ಡಪ್ ಕೊಡ್ತಾವನೆ. ಒಲೆ ಎಲೆ ಹುಡ್ದಾಗಿಂದ ಬರೀ ಒಂದಕ್ಕೆ ಯೂಸ್ ಮಾಡ್ತಾ ಇದೀಯಾ, ಬೋರ್ ಆಗಿಲ್ವೇನೋ?
ಲವ್ ಡಾಕು, ಅದು ಡಬಲ್ ಮೀನಿಂಗ್ ಕಣೋ.
ಮ್ಯಾಟ್ರು ಇರೋದಿದ್ದಂಗೆ ಹೇಳಿದ್ದೀನಿ, ಇಲ್ದಿರೋದೇನು ಹೇಳಿಲ್ವಲ್ಲ. ಕೇಳಬೇಕಾರೆ ಅವನೇ ಐತಾ ಇಲ್ವೋ? ಏನಾರು ಇಲ್ವೇನೋ ನಿಂಗೆ?
ನನ್ನ ಬುಡ ಅಲ್ಲಾಡ್ಸಕ್ಕೆ ಬರ್ತೀಯಲ್ಲೋ, ಅಲ್ಲೇನು ಕಾಯಿ ಉದುರ್ತಾವ?
ಮಗ, ಕಾಯಿ ಉದ್ರಲ್ಲ ಕಣ, ಹಣ್ಣಾಗಿರ್ಬೇಕು ಇಲ್ಲ ಹುಣ್ಣಾಗಿರ್ಬೇಕು, ಅವಾಗಲೇ ಉದ್ರೋದು, ಕಾಯೆಲ್ಲ ಉದ್ರಲ್ಲ.
ಯಪ್ಪ, ನಿನ್ನ ನಾಳೆಗೆ ಸವಾಸನೆ ಬೇಡ, ಸುಮ್ಮನಿರಪ್ಪ.
ಸರಿ ಬಿಡು, ನಾವೇ ಯಾರಾದ್ರೂ ನೋಡಿ ಗಂಟಾಕನ ಅವನಿಗೆ. ಯಾಕೆ ಅವನು ಹೊಟ್ಟೆ ಉರ್ಸ್ತೀಯಾ? ನನಗೆ ಟೈಮ್ ಆಯಿತು, ಬರಲ್ಲ ನಾನು, ಹೊಡ್ತೀನಿ ನಾನು.
ಸರಿ ಮಗ, ಆಯ್ತು, ಹೋಗ್ಬಾ. ರವಿ, ಬಾರೋ, ಬಿಸ್ಕೆಟ್ ತಿನ್ಕೊಳೋದು.
ಆಗ್ತಲ್ಲಪ್ಪ ಕ್ರೀಮ್ ಬಿಸ್ಕೆಟ್ನೇ ಸಾಕು, ನೀನು ತಿನ್ಬಿಟ್ಟು ಕಾಸು ಕಟ್ಬಿಟ್ಟು ಬಂದ್ಬಿಡು.